ನಮಸ್ಕಾರ. ಜನ-ಗಣ-ಮನ… ರವೀಂದ್ರನಾಥ ಠಾಕೂರ್ ಹಾಡಿದಾಗ, ಇದು ಇಂದಿನ ನಮ್ಮ ವಿಷಯ. ಜನವರಿ 1912ರಲ್ಲಿ ಬ್ರಿಟಿಷ್ ಸರ್ಕಾರ ಒಂದು ಸುತ್ತೋಲೆಯನ್ನು ಹೊರಡಿಸಿ ರವೀಂದ್ರನಾಥ ಠಾಕೂರರ ಶಾಂತಿ ನಿಕೇತನದ ಶಾಲೆ ಸರ್ಕಾರಿ ಅಧಿಕಾರಿಗಳಿಗೆ ಸಲ್ಲದಂತಲೂ, ಯಾರಾದರೂ ಸರ್ಕಾರಿ ನೌಕರರು ತಮ್ಮ ಮಕ್ಕಳನ್ನ ಶಾಂತಿನಿಕೇತನಕ್ಕೆ ಸೇರಿಸಿದ್ರೆ ಕ್ರಮ ಕೈಗೊಳ್ಳೋದಾಗಿನೂ ಒಂದು ಸುತ್ತೋಲೆಯನ್ನು ಹೊರಡಿಸುತ್ತೆ. ಈ ಶಾಲೆಯಿಂದ ಹೊರಬರ್ತಕ್ಕಂಥ ಮಕ್ಕಳು ಬ್ರಿಟಿಷ್ ಪ್ರಭುತ್ವದ ವಿರುದ್ಧ ದನಿ ಎತ್ತಬಹುದು ಅಂತಕ್ಕಂಥ ಭಯ ಬ್ರಿಟಿಷರಿಗಿದ್ದಿತ್ತು ಅಂತ ಕಾಣುತ್ತೆ. ಬ್ರಿಟಿಷ್ ಸರ್ಕಾರ ಈ ಸುತ್ತೋಲೆಯನ್ನು ಹೊರಡಿಸೋದಕ್ಕೆ ಅಂದಾಜು ಒಂದು ತಿಂಗಳ ಹಿಂದೆ, ಅಂದರೆ 11 ಡಿಸೆಂಬರ್ 1911ರಂದು ಶಾಂತಿನಿಕೇತನದಲ್ಲಿ ರವೀಂದ್ರನಾಥ ಠಾಕೂರ್ ಅವರು ಭಾರತೋ ಭಾಗ್ಯೋ ಬಿಧಾತ ಅಂತಕ್ಕಂಥ ಹಾಡೊಂದನ್ನ ಬರೆದಿರ್ತಾರೆ. ಇದು ರವೀಂದ್ರನಾಥ ಠಾಕೂರ್ ಸಂಪಾದಕರಾಗಿದ್ದಂತಹ ಬ್ರಾಹ್ಮ ಸಮಾಜದ ತತ್ವಬೋಧಿನಿ ಪತ್ರಿಕೆಯಲ್ಲಿ ಮೊದಲು ಪ್ರಕಟಣೆ ಆಗುತ್ತೆ. 27 ಡಿಸೆಂಬರ್ 1911ರಂದು ಕಲ್ಕತ್ತಾದಲ್ಲಿ ಕಾಂಗ್ರೆಸ್ ಸಮಾರಂಭದಲ್ಲಿ ಮೊದಲ ಬಾರಿಗೆ ಈ ಹಾಡನ್ನ ಸಾರ್ವಜನಿಕವಾಗಿ ಬಂಗಾಳಿ ಮತ್ತು ಹಿಂದಿನಲ್ಲಿ ಹಾಡಲಾಗುತ್ತೆ. 8 ಫೆಬ್ರವರಿ 1919ರಂದು ರವೀಂದ್ರನಾಥ ಠಾಕೂರ್ ಅವರು ಆಂಧ್ರ ಪ್ರದೇಶದ ಮದನಪಲ್ಲಿಯಲ್ಲಿದ್ದಂತಹ ಬೆಸೆಂಟ್ ಥಿಯೋಸಫಿಕಲ್ ಕಾಲೇಜ್ಗೆ ಭೇಟಿ ಕೊಟ್ಟಿರ್ತಾರೆ. ಆ ಕಾಲೇಜಿನ ಪ್ರಾಂಗಣದಲ್ಲಿ ರವೀಂದ್ರನಾಥ ಠಾಕೂರರು ತಮ್ಮ ಭಾರತೋ ಭಾಗ್ಯ ಬಿಧಾತ ಅಂತಕ್ಕಂಥ ಹಾಡನ್ನ ಹಾಡ್ತಾರೆ. ಈ ಹಾಡಿನ ಇಂಗ್ಲಿಷ್ ಅನುವಾದವನ್ನ ಬೆಸೆಂಟ್ ಥಿಯೋಸಫಿಕಲ್ ಕಾಲೇಜಿನ ಪ್ರಾರ್ಥನಾ ಗೀತೆಯಾಗಿ ಘೋಷಿಸಿಕೊಳ್ಳುತ್ತೆ. ಥಿಯೋಸಫಿಕಲ್ ಸೊಸೈಟಿ ಕಾಲೇಜಿನ ಉಪಾಧ್ಯಕ್ಷೆಯಾಗಿದ್ದಂತಹ ಮಾರ್ಗರೆಟ್ ಕಸಿನ್ಸ್ ತಮ್ಮ ಆತ್ಮಕಥೆಯಲ್ಲಿ ಈ ಕುರಿತಾಗಿ ಬರೆದುಕೊಂಡಿದ್ದಾರೆ. ಈ ಮುಂದೆ ಈ ಹಾಡು ಜನ-ಗಣ-ಮನ ಅಧಿನಾಯಕ ಅಂತ ಪ್ರಸಿದ್ಧ ಆಗಿ ಮೂಲದಲ್ಲಿದ್ದಂಥ 5 ಭಾಗಗಳಲ್ಲಿ ಮೊದಲನೆಯ ಭಾಗ ರಾಷ್ಟ್ರಗೀತೆಯಾಗಿ ಪರಿಗಣಿತ ಆಗುತ್ತೆ. ರವೀಂದ್ರನಾಥ್ ಠಾಕೂರ್ ಅವರು 1919ರಲ್ಲಿ ತಾವು ಬರೆದಂಥ ಗೀತೆಯನ್ನ ಇಂಗ್ಲಿಷ್ಗೆ ಅನುವಾದಿಸ್ತಾರೆ. ಇದನ್ನ ಮಾರ್ನಿಂಗ್ ಸ್ಟಾರ್ ಆಫ್ ಇಂಡಿಯಾ ಅಂತ ಅವರು ಕರೆದಿರ್ತಾರೆ. ಈ ಹಾಡನ್ನ ಹರ್ಬರ್ಟ್ ಮುರಿಲು ಸಂಗೀತಕ್ಕೆ ಅಳವಡಿಸ್ತಾರೆ. ಇದರ ಆರ್ಕೆಸ್ಟ್ರಾದ ಮೂಲಕ ಹಾಡಲಾಗುತ್ತೆ. ಆಗಸ್ಟ್ 15, 1947ರಂದು ಭಾರತ ಸ್ವಾತಂತ್ರ್ಯ ಆದಾಗ ಈ ಹಾಡನ್ನು ಹಾಡಲಾಗುತ್ತೆ. ಸಂವಿಧಾನ ಸಭೆ ಮೊದಲೇ ಬಾರಿ ಸೇರಿದಾಗ ಕೊನೆಯಲ್ಲಿ ಜನಗಣಮನಗಳನ್ನ ಹಾಡಲಾಗುತ್ತೆ. 1947ರಲ್ಲಿ ನ್ಯೂಯಾರ್ಕ್ನಲ್ಲಿ ನಡೆದಂಥ ವಿಶ್ವಸಂಸ್ಥೆಯ ಸಾಮಾನ್ಯ ಸಭೆ ಸೇರಿದಾಗ ಅಲ್ಲಿ ಭಾರತೀಯ ರಾಷ್ಟ್ರಗೀತೆಯನ್ನು ಪ್ರಸ್ತುತಪಡಿಸೋದಕ್ಕೆ ಕೇಳಿಕೊಂಡಾಗ ಈ ಹಾಡಿನ ಧ್ವನಿ ಮುದ್ರಣವನ್ನ ಕೊಡಲಾಗುತ್ತೆ. ಇದು 1950ರಲ್ಲಿ ರಾಷ್ಟ್ರಗೀತೆಯ ಸ್ಥಾನಮಾನವನ್ನು ಪಡೆಯುತ್ತೆ.
ಜನ-ಗಣ-ಮನ… ಅಧಿನಾಯಕ ಜಯ ಹೇ ಭಾರತ ಭಾಗ್ಯ ವಿಧಾತ. ಪಂಜಾಬ ಸಿಂಧು ಗುಜರಾತ ಮರಾಠ ದ್ರಾವಿಡ ಉತ್ಕಲ ಬಂಗ ವಿಂಧ್ಯ ಹಿಮಾಚಲ ಜಮುನಾ ಗಂಗಾ ಉಚ್ಛಲ ಜಲಧಿ ತರಂಗ. ತವ ಶುಭ ನಾಮೇ ಜಾಗೆ, ತವ ಶುಭ ಆಶಿಷ ಮಾಗೆ, ಗಾಹೆ ತವ ಜಯ ಗಾಥಾ. ಜನ-ಗಣ ಮಂಗಲದಾಯಕ ಜಯ ಹೇ ಭಾರತ ಭಾಗ್ಯ ವಿಧಾತ. ಜಯ ಹೇ, ಜಯ ಹೇ, ಜಯ.
ರವೀಂದ್ರನಾಥ ಠಾಕೂರರ ಆಶಯ, ಉದ್ದೇಶ, ನಿಲುವು ಮತ್ತು ದೃಷ್ಟಿಕೋನಗಳು ಈ ಗೀತೆಯಲ್ಲಿ ಪ್ರತಿಫಲಿಸಲ್ಪಟ್ಟಿದ್ದಾವೆ. ಇವು ಏನಾಗಿದ್ವು ಅನ್ನೋದನ್ನ ಮುಂದಿನ ಇನ್ನೊಂದು ವಿಡಿಯೋದಲ್ಲಿ ನೋಡೋಣ ನಾವು. ವಂದನೆಗಳೊಂದಿಗೆ.